ಮತ್ತೊಂದು ಸಮರಕ್ಕೆ ಸಾಕ್ಷಿಯಾಗಲಿದೆ ಸಕ್ಕರೆ ನಾಡು. ಮಂಡ್ಯದಲ್ಲಿ ಮಹಾಸಮರ ಆಯಿತು, ಈಗ ಮಿನಿ ಸಮರ. ಸ್ವಾಮಿ ವರ್ಸಸ್ ಸ್ವಾಮಿ ಫೈಟ್ಗೆ ಲೋಕಲ್ ವಾರ್ ಸಾಕ್ಷಿ. ಮಂಡ್ಯ ಸಂಸದ ವರ್ಸಸ್ ಮಂಡ್ಯ ಉಸ್ತುವಾರಿ ಸಚಿವ. ಲೋಕಕಣದಲ್ಲಿ ಗೆದ್ದು ಬೀಗಿದ್ದ hd kumaraswamy ಅಂದಿನ ಸೋಲಿಗೆ ಈಗ ಮುಯಿ ತೀರಿಸಿಕೊಳ್ಳಲು ಕೈತಂತ್ರ. ನಗರಸಭೆ, ಪುರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ. ಲೋಕಲ್ ಎಲೆಕ್ಷನ್ನಲ್ಲಿ ವಿಜಯ ಸಾಧಿಸಲು ತೆರೆಮರೆ ಕಸರತ್ತು. ಸ್ಥಳೀಯ ಚುನಾವಣೆ ಕುಮಾರಣ್ಣ ಚಲುವಣ್ಣಗೆ ಪ್ರತಿಷ್ಠೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ನಗರಸಭೆ, ಪುರಸಭೆ ಚುನಾವಣೆ ನಡೆಯಲಿದೆ. ಮಂಡ್ಯ ನಗರಸಭೆ ವಶಕ್ಕೆ ಜೋರಾಯಿತು ಲೆಕ್ಕಾಚಾರ. ಒಟ್ಟು ಮೂವತ್ತೈದು ಸದಸ್ಯರ ಬಲ. ಅದರಲ್ಲಿ ಕಾಂಗ್ರೆಸ್ ಹತ್ತು, ಜೆಡಿಎಸ್ ಹದಿನೆಂಟು, ಬಿಜೆಪಿ ಎರಡು ಹಾಗೂ ಪಕ್ಷೇತರರು ಐವರು. ಅಲ್ಲದೆ ಎಂಪಿ ಎಂಎಲ್ಎಗಳಿಗೆ ಮತದಾನಕ್ಕೆ ಅವಕಾಶ. ಮ್ಯಾಜಿಕ್ ನಂಬರ್ ಹತ್ತೊಂಬತ್ತು ಯಾವ ಪಕ್ಷದ ಬಳಿಯೂ ಇಲ್ಲ. ಹದಿನೆಂಟು ಸ್ಥಾನ ಗೆದ್ದಿರೋ ಜೆಡಿಎಸ್ ಶತಾಯ ಗತಾಯ ಕಸರತ್ತು. ಅಧಿಕಾರಕ್ಕೆ ಏರಲು ಜೆಡಿಎಸ್ನಿಂದ ಸೀಕ್ರೆಟ್ ತಯಾರಿ. ಜೆಡಿಎಸ್ಗೆ ಟಕ್ಕರ್ ಕೊಡಲು Congress counter plan. J D S, B J P ಹಾಗೂ ಪಕ್ಷೇತರರನ್ನ ಸೆಳೆಯುವ ತಂತ್ರಗಾರಿಕೆ.
ಕುದುರೆ ವ್ಯಾಪಾರಕ್ಕೂ ಮುಂದಾಗಿರೋ ನಾಯಕರು ಕೆಲವಷ್ಟು ಸದಸ್ಯರಿಗೆ ಟೂರ್ ಭಾಗ್ಯ ಕಲ್ಪಿಸಿರೋ ಮಾಹಿತಿ. ಪ್ರತಿಷ್ಠೆ ಆಗಿ ತೆಗೆದುಕೊಂಡಿರೋ ಚಲುವರಾಯಸ್ವಾಮಿ ಕುಮಾರಸ್ವಾಮಿಗೆ ಟಕ್ಕರ್ ಕೊಡಲು ಚಲುವರಾಯಸ್ವಾಮಿ ಪ್ಲಾನ್ ಮಾಡಿಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರೋ ಚಲುವರಾಯಸ್ವಾಮಿ. ಹೀಗಾಗಿ ಮತ್ತಷ್ಟು ರಂಗೇರಲಿದೆ ಮಂಡ್ಯ ಮಿನಿ ಕದನ. ಮತ್ತೊಂದು ಸಮರಕ್ಕೆ ಸಾಕ್ಷಿಯಾಗಲಿದೆ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ. ಮಂಡ್ಯದಲ್ಲಿ ಮಹಾಸಮರ ಆಯಿತು. ಮಂಡ್ಯದಲ್ಲಿ ಮಹಾಸಮರ ಆಯಿತು. ಈಗ ಮಿನಿ ಸಮರಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸ್ವಾಮಿ ವರ್ಸಸ್ ಸ್ವಾಮಿ ಫೈಟ್ಗೆ ಲೋಕಲ್ ವಾರ್ ಸಾಕ್ಷಿಯಾಗುತ್ತಿದೆ. ಮಂಡ್ಯ ಸಂಸದ ವರ್ಸಸ್ ಮಂಡ್ಯ ಉಸ್ತುವಾರಿ ಸಚಿವರ ನಡುವೆ ಜಿದ್ದಾಜಿದ್ದಿ ಪ್ರಾರಂಭಗೊಂಡಿದೆ. ಲೋಕ ಕದನದಲ್ಲಿ ಗೆದ್ದು ಬೀಗಿದ್ದ hd kumaraswamy Congress ಪಕ್ಷವು ಅಂದಿನ ಸೋಲಿಗೆ ಈಗ ಮುಯಿ ತೀರಿಸಿಕೊಳ್ಳಲು ನಿಂತಿದೆ. ನಗರಸಭೆ, ಪುರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಲೋಕಲ್ ಎಲೆಕ್ಷನ್ನಲ್ಲಿ ವಿಜಯ ಸಾಧಿಸಲು ತೆರೆಮರೆ ಕಸರತ್ತು ನಡೆಸುತ್ತಿದೆ. ಸ್ಥಳೀಯ ಚುನಾವಣೆಯಾಗಿದ್ದು ಕುಮಾರಣ್ಣ ಚಲುವಣ್ಣಗೆ ಪ್ರತಿಷ್ಠೆಯ ಗುರಿಯಾಗಿದೆ. ಆಗಸ್ಟ್ ಇಪ್ಪತ್ತೆಂಟಕ್ಕೆ ನಗರಸಭೆ, ಪುರಸಭೆ ಚುನಾವಣೆ ನಡೆಯಲಿದ್ದು, ಮಂಡ್ಯ ನಗರಸಭೆ ವಶಕ್ಕೆ ಜೋರಾಗಿದೆ ಲೆಕ್ಕಾಚಾರ. ಒಟ್ಟು ಮೂವತ್ತೈದು ಸದಸ್ಯರ ಬಲವಿದ್ದು, ಅದರಲ್ಲಿ ಕಾಂಗ್ರೆಸ್ ಹತ್ತು, ಜೆಡಿಎಸ್ ಹದಿನೆಂಟು, ಬಿಜೆಪಿ ಎರಡು ಹಾಗೂ ಪಕ್ಷೇತರರು ಐವರಿದ್ದಾರೆ. ಅಲ್ಲದೆ ಎಂಪಿ ಎಂಎಲ್ಎಗಳಿಗೆ ಮತದಾನಕ್ಕೆ ಅವಕಾಶ ನೀಡಲಾಗಿದ್ದು, ಮ್ಯಾಜಿಕ್ ನಂಬರ್ ಹತ್ತೊಂಬತ್ತು ಯಾವ ಪಕ್ಷದ ಬಳಿಯೂ ಇಲ್ಲ. ಹದಿನೆಂಟನೇ ಸ್ಥಾನ ಗೆದ್ದಿರೋ ಜೆಡಿಎಸ್ ಶತಾಯ ಗತಾಯ ಕಸರತ್ತು ನಡೆಸುತ್ತಿದೆ. ಅಧಿಕಾರಕ್ಕೆ ಏರಲು ಜೆಡಿಎಸ್ನಿಂದ ಸೀಕ್ರೆಟ್ ತಯಾರಿ ನಡೆದಿದೆ. ಜೆಡಿಎಸ್ಗೆ ಟಕ್ಕರ್ ಕೊಡಲು ಕಾಂಗ್ರೆಸ್ ಕೌಂಟರ್ ಪ್ಲಾನ್ ಹಾಕಿಕೊಂಡಿದೆ. ಜೆಡಿಎಸ್, ಬಿಜೆಪಿ ಹಾಗೂ ಪಕ್ಷೇತರರನ್ನ ಸೆಳೆಯುವ ತಂತ್ರಗಾರಿಕೆ ಹೆಣೆದಿದ್ದಾರೆ. ನಾಯಕರು ಕುದುರೆ ವ್ಯಾಪಾರಕ್ಕೂ ಮುಂದಾಗಿದ್ದಾರೆ. ಕೆಲವಷ್ಟು ಸದಸ್ಯರಿಗೆ ಟೂರ್ ಭಾಗ್ಯ ಕಲ್ಪಿಸಿರೋ ಮಾಹಿತಿ ಲಭ್ಯವಾಗಿದೆ. ಪ್ರತಿಷ್ಠೆ ಆಗಿ ತೆಗೆದುಕೊಂಡಿರೋ ಚಲುವರಾಯಸ್ವಾಮಿ ಕುಮಾರಸ್ವಾಮಿಗೆ ಟಕ್ಕರ್ ಕೊಡಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಚಲುವರಾಯಸ್ವಾಮಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದು, ಹೀಗಾಗಿ ಮತ್ತಷ್ಟು ರಂಗೇರಲಿದೆ ಮಂಡ್ಯ ಮಿನಿ ಕದನ.